ಮಕ್ಕಳನ್ನ, ಮರಿನ, ಯಜಮಾನರನ್ನ, ಸೀನಿಯರ್ ಸಿಟಿಸನ್ಸ್ನ, ಪರ್ಸು, ಮೊಬೈಲು, ಬಂಗಾರ, ಯಾರನ್ನ ಒಬ್ಬರಲ್ಲಿ ನನ್ನ ಬಂಗಾರ ಕಳ್ತನ ಆಗಿದೆ, ನನ್ನ ಪರ್ಸ್ ಕಳ್ತನ ಆಗಿದೆ, ನನ್ನ ಫೋನ್ ಕಳ್ತನ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಇಲ್ಲ. ಅಷ್ಟೆಲ್ಲ ಸುರಕ್ಷಿತವಾಗಿ ಅವರು ಜೀವ ಕಳ್ಕೊಂಡು ಬಂದಿದ್ದಾರೆ. ಇದು ಟೆರರಿಸ್ಟ್ ಆಕ್ಟಿವಿಟಿ ಇವಾಗಲ್ಲ, ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಐತೆ. ಬರೀ ನಮ್ಮ ಭಾರತ ದೇಶದಾಗೆಲ್ಲ ಎಲ್ಲ ಕಡೆ terrorist activity. Even Twin Tower also it it went to attack. So that is not the new thing. The way this narration started, narration ಏನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮುಸ್ಲಿಮು ಮುಸ್ಲಿಮು ಮುಸ್ಲಿಮನ ಆಂಗಲ್ನ ತಗೊಂಡು ನೀವು ನರೇಷನ್ ಸ್ಟಾರ್ಟ್ ಮಾಡಕ್ ಹೋದ್ರು ಗೇಮ್ ಏನಿದೆ, because they wanted to say that nothing is wrong with the central government, central government ತಪ್ಪೇ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ತಪ್ಪೇ ಇಲ್ಲ. ನಂದು ಅವ್ರಿಗೆ ಅದೇ ಪ್ರಶ್ನೆ ಹೇಳ್ತಕ್ಕಂಥದ್ದು, ನಮ್ಮ ಹಿಂದೂಗಳಿಗೆ ಒಬ್ಬನ ಬಂದಂಗೆ ಹೊಡಿತಾನಂತಂದ್ರೆ ಅವ್ನು ಹೆಂಗ್ ಒಳಗ್ ಹೋದ? ಏಳು ಜನ, ಎಂಟು ಜನ, ಹತ್ತು ಜನನು ಅಂತ ಹೇಳ್ತಾರೆ. ಹತ್ತು ಜನ ಡಿಸ್ಗೈಸ್ ಆಗಿ ಆರ್ಮಿ ಡ್ರೆಸ್ ಹಾಕೊಂಡು ಎರಡು ಗಂಟೆ ಎರಡೂವರೆ ಮಧ್ಯಾಹ್ನದಲ್ಲಿ, ಬಿಸಿ ಬಿಸಿಲಿ ಮಧ್ಯಾಹ್ನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜನರನ್ನ ಹಂಗ್ ನಡ್ಕಂತ ಹೋಗ್ತಾನಂತಂದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಇಲ್ಲ ಅಂತ ಹೇಳ್ತಾರ ನೀವು? More than two thousand people in two square kilometers ಇರ್ತಕ್ಕಂಥ ಬ್ಯೂಟಿಫುಲ್ ಲೇಔಟ್ ನಲ್ಲಿ ನಡ್ಕಂತ ಬಂದೂಕ್ ತಗೊಂಡೋಗಿ ಹೊಡಿತಾರೆ. ಯಾವ್ದು ವಿಜಿಲೆನ್ಸ್ ಇಲ್ಲ, ಯಾರು ನೋಡೇ ಇಲ್ಲ, ಲ್ಯಾಪ್ಸೇ ಆಗಿಲ್ಲ ಅಂದ್ರೆ ಏನರ್ಥ ಇದು?
ಇಲ್ಲ, ಈಗ ಎರಡು ದಿನ ಆದ್ಮೇಲೆ ಆ, ಸರ್ಕಾರದ ಕಡೆಯಿಂದ ಕೂಡ ಈ ಲ್ಯಾಪ್ಸ್ ಆಗಿದೆ ಅನ್ನೋದನ್ನ ಹೇಳಿದ್ದಾರೆ, ಸರ್ವಪಕ್ಷ ಸಭೆಯಲ್ಲಿ ಹೇಳಿದ್ದಾರೆ. ಆದ್ರೆ ನೀವು ಹೇಳಿದಂಗೆ ಅದಕ್ಕೆ ಮುಂಚೆ ಈ ಲ್ಯಾಪ್ಸ್ ಬಗ್ಗೆ ಚರ್ಚೆ ನಡೆಯೋದಕ್ಕಿಂತ ಬೇರೆ ಬೇರೆ ವಿಚಾರಗಳನ್ನ ಸ್ಟುಡಿಯೋದಲ್ಲಿ ಕೂತು ಮಾತಾಡಿದ್ರು. ಇನ್ಫ್ಯಾಕ್ಟ್ ಒಬ್ಬ studio anchor supreme court three ಸೆವೆಂಟಿನ ಚರ್ಚೆಗೆ ತಗೊಂಡಿದ್ರಿಂದನೇ ಇವೆಲ್ಲ ಕೂಡ ಆಗಿದೆ ಅಂತ ಹೇಳಿದ್ರು. ಇದು ಆ, ಈ ದೇಶದ ಮೀಡಿಯಾ ಆ ರೀತಿ ಒಳಗಡೆ ಕೆಲಸ ಮಾಡ್ತಿರುವಂಥದ್ದು ನಾವು ನೋಡ್ತೀವಿ. ಆದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್, ವಿರೋಧ ಪಕ್ಷಗಳು ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ವರ್ತಿಸುದು ಅಂತ ನಿಮ್ಗೆ ಅನ್ಸುತ್ತೆ?
ನನ್ನ ಪ್ರಕಾರ ಯಾರು ನೆಗೆಟಿವ್ ಆಗಿ ಎಲ್ಲಿ ಮಾತಾಡ್ಲಿಲ್ಲ. All political party, apart from political party, all hundred and forty crore people, they knew this is an attack on India. This nothing to with B J P, Congress, Kashmir ಅಂತಲ್ಲ, ಇದು ಇಂಡಿಯಾ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥದ್ದು. ಇದು ಒಪ್ಕೋಬೇಕಾಗ್ತದೆ. ಎಲ್ಲ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ಬಂದಾಗ ಈ ತರ ಆಗಿದೆ. ಬಟ್ ಆದ್ರೆ ನನಗೇನ್ ಬೇಜಾರಾಗಿರ್ತಕ್ಕಂಥದ್ದು, ಸರ್ಕಾರ ಬಂದು ರಿಪ್ಲೈ ಕೊಟ್ಟಿಲ್ಲ. ಎರಡು ದಿವಸ ಸುಮ್ಮನೆ ಇತ್ತು ಸರ್ಕಾರ. ಸರ್ಕಾರ ಸ್ಟುಡಿಯೋನಲ್ಲಿ ನಡೀತಕ್ಕಂಥದ್ದನ್ನ ಎಲ್ಲ ಸರ್ಕಾರ ಗಮನಿಸ್ತಾ ಇತ್ತು. ಅಲ್ಲ, ಸ್ಟುಡಿಯೋದವರು ಅವ್ರ ಇಚ್ಛಾಶಕ್ತಿ, ಕೆಲವರು ಪರ, ಕೆಲವರು ವಿರೋಧ, ಅವ್ರಿಗೆ ಏನ್ ಬೇಕು ಏನೇನೋ ಹೇಳ್ಕೊಂಡು ಇಡೀ ದೇಶಕ್ಕೆ ಕೇಳಿದ್ರು. ಇವತ್ತು ಸರ್ಕಾರ ಬಂದು ಹೇಳ್ತು ಇಲ್ಲ ಇದು ಲ್ಯಾಪ್ಸ್ ಆಫ್ ಸೆಕ್ಯೂರಿಟಿ ಅಂತ ಹೇಳಿದ್ಮೇಲೆ ಇವರೆಲ್ಲರೂ ಉಲ್ಟಾ ಪಲ್ಟಾ ಇಷ್ಟೆಲ್ಲ ಏನ್ ಮಾತನಾಡಿದ್ರಲ್ಲ, ಈ ಡ್ಯಾಮೇಜ್ ಯಾರು ತುಂಬೋರು ಯಾರು? ಇದು ಸರ್ಕಾರ ಸಾಜಿಸ್ ಕೂಡ ಇದೆ. Because ಸರ್ಕಾರ ಯಾವಾಗ್ಲೂ ಏನ್ ತಪ್ಪು ಮಾಡುತ್ತೆ, it is always through ಸ್ಟುಡಿಯೋನ ಅದನ್ನ ಸರಿ ಮಾಡ್ಕೋಬೇಕು. ಈ ನಮ್ಮ ನಮ್ಮ ಕೇಂದ್ರ ಸರ್ಕಾರ ಹನ್ನೊಂದು ವರ್ಷದಿಂದ ರ್ಯಾಟಿಫಿಕೇಶನು, ಗ್ರಾಟಿಫಿಕೇಶನು, ಪ್ರಪಗಂಡ, ರ್ಯಾಂಕಿಂಗು, ಪವರ್ಫುಲ್ಲು ಎಲ್ಲ ತೋರಿಸ್ತಕ್ಕಂಥ ಥ್ರೂ ನಮಗೆ ಸ್ಟುಡಿಯೋನೇ. ಸ್ಟುಡಿಯೋ ಏನ್ ಹೇಳ್ತತೆ, ಗ್ರೀನ್ ಮ್ಯಾಟ್ ಇಂದ ಹಾಕೊಂಡು ಏನ್ ಮಾತನಾಡ್ತಾರೆ, ಅದ್ರಾಗೆ ವಾಟ್ಸಪ್ನಾಗೆ ಫೇಸ್ಬುಕ್ನಾಗ ಏನ್ ಬರ್ತವೆ, ಇದೇ ನಮ್ಮ ದೇಶ. ಹೆಂಗ್ ಕೋಚಿಂಗ್ ನಡೀತಾ ಇದೆ ಅಂತಂದ್ರೆ ನಮ್ಮ ಕೈಯಲ್ಲೇ ಮೊಬೈಲ್ ಇರ್ತತೆ, ಯಾರೊಬ್ಬನು ಒಂದಾದಂತ ಒಂದು ವರ್ಷನ್ಗಳನ್ನ ಹೇಳ್ತಾನೆ, ಅದನ್ನ ನೋಡ್ಕೊಂಬಿಟ್ಟು ಬಳ ತೋರ್ಸ್ಕೊಂತ ಏ ಗ್ರೇಟ್ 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 ಈ ಲೆವೆಲಿಗೆ ಹನ್ನೊಂದು ವರ್ಷ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.